ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Eshavasyam ಚಾನಲ್ನ ವೀಕ್ಷಕ ಬಾಂಧವರಿಗೆ ಅಭಿನಂದನೆಗಳು. ರಾಶಿ ಭವಿಷ್ಯ ಮಕರ ರಾಶಿ ಫೆಬ್ರವರಿ ತಿಂಗಳು. ಮಕರಾಧಿಪತಿ ಶನಿ ಆದ್ದರಿಂದ ನಿಮ್ಮ ಗುಣಲಕ್ಷಣಗಳನ್ನು ತಿಳ್ಕೊಳ್ಳೋಣ. ದೃಢವಾಗಿರ್ತಕ್ಕಂತಹ ಮನಸ್ಸು, ಬಲಿಷ್ಠರಾಗಿರ್ತಕ್ಕಂತಹ ನೀವು ಹಾಗೂ ಮಂದಗತಿಯ ರಾಜಗಾಂಭೀರ್ಯ ನಡಿಗೆ ಉಳ್ಳವರು. ಅಂತಹ ಮಕರ ರಾಶಿಯವರಿಗೆ ರವಿಯು ವ್ಯಯಸ್ಥಾನವಾಗಿರ್ತಕ್ಕಂತಹ ಹನ್ನೆರಡನೇ ಮನೆ ಮಕರದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ನ್ಯಾಯಾಲಯದಲ್ಲಿ ಜಯಪ್ರಾಪ್ತಿಯನ್ನು ಹಾಗೂ ವಾಹನದ ವಾಹನವನ್ನು ಓಡಿಸುವಾಗ ಅತಿ ವೇಗದಿಂದ ಅಪಘಾತಗಳ ಆಗುವಿಕೆಯನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಆರೋಗ್ಯದಲ್ಲಿ ಕಾಳಜಿ ವಹಿಸಿ ಅತಿ ಪ್ರಯಾಣ, ಪ್ರಯಾಣದಿಂದ ಆಯಾಸ, ಆಯಾಸದಿಂದ ಅನಾರೋಗ್ಯವನ್ನು ರವಿಗ್ರಹನು ತೋರಿಸಿಕೊಡ್ತಾನೆ. ಕುಜಗ್ರಹನು ರೋಗಸ್ಥಾನವಾಗಿರ್ತಕ್ಕಂತಹ ಆರನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಸಹೋದರರೊಂದಿಗೆ ಅಂದಿಗೆ ತಮ್ಮ ಮತ್ತು ಅಣ್ಣಂದಿರಿಗೆ ಭಿನ್ನಾಭಿಪ್ರಾಯ, ಭಿನ್ನಾಭಿಪ್ರಾಯದಿಂದ ಕಲಹವನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಕುಜಗ್ರಹನು ತಾಮ್ರ, ಬಂಗಾರ, ಭೂಮಿಯಲ್ಲಿ ಬರತಕ್ಕಂತಹ ಖನಿಜಗಳ ವ್ಯಾಪಾರಿಗಳಿಗೆ ಅತಿಯಾಗಿರ್ತಕ್ಕಂತಹ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ವ್ಯವಹಾರ ಕ್ಷೇತ್ರದಲ್ಲಿ ಇರತಕ್ಕಂತಹ ಶತ್ರುಗಳ ನಾಶವನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಬುಧನು ವ್ಯಯಭಾವವಾಗಿರ್ತಕ್ಕಂತಹ ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಅತಿಯಾಗಿರ್ತಕ್ಕಂತಹ ಮಾತು, ಮಾತಿನಿಂದ ಮಾನಹಾನಿಯಾಗತಕ್ಕಂತಹ ಯೋಗವನ್ನು ಹಾಗೂ ಮನೆಯಲ್ಲಿ ಅಶಾಂತಿಯನ್ನು, ವೃತ್ತಿ ನಿರತರಿಗೆ ಅಂದರೆ ಸರ್ಕಾರದ ವೃತ್ತಿ ನಿರತರಿಗೆ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು ಬುಧಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನು ಎರಡನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಇರುವಾಗ ಕಲೆ, ನಾಟಕ, ಚಲನಚಿತ್ರ ಸಂಬಂಧಿಯವರಿಗೆ ನಷ್ಟವನ್ನು ಹಾಗೂ ನಿರುದ್ಯೋಗತನವನ್ನು ಕೂಡ ತೋರಿಸಿಕೊಡ್ತಾನೆ. ಗುರುವು ಪೂರ್ವ ಪುಣ್ಯಸ್ಥಾನವಾಗಿರ್ತಕ್ಕಂತಹ ಪಂಚಮದಲ್ಲಿ ಶತ್ರುವಿನ ಮನೆಯಾಗಿರ್ತಕ್ಕಂತಹ ವೃಷಭದಲ್ಲಿ ಇರುವಾಗ ಶುಭ ಕಾರ್ಯಗಳ ವಿಘ್ನ, ವಿವಾಹಕ್ಕೆ ವಿಘ್ನ, ವಿಳಂಬ ಹಾಗೂ ಸ್ತ್ರೀಯರಿಗೆ ಆಭರಣ, ಅಲಂಕಾರ ವಸ್ತುಗಳಲ್ಲಿ ಆಸಕ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಸ್ತ್ರೀಯರಿಗೆ ವಿವಾಹ ಚಿಂತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಶುಕ್ರನು ಭಾತೃಭಾವವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ರಾಹುವೊಂದಿಗೆ ಸಂಯೋಗ ಹೊಂದಿ ಉಚ್ಚನಾದ್ದರಿಂದ ನಾನಾ ವಿಧವಾಗಿರ್ತಕ್ಕಂತಹ ಧನಲಾಭ, ಧನ ಬಂದಂತೆ ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಮಿತ್ರರಿಂದ ಸಹಾಯ, ಮಿತ್ರರಿಂದ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ವ್ಯವಹಾರ ಕ್ಷೇತ್ರಗಳಲ್ಲಿ ಇರತಕ್ಕಂತಹ ಸ್ತ್ರೀಯರಿಗೆ ವ್ಯವಹಾರ ಕ್ಷೇತ್ರದಲ್ಲಿ ಮಾನ್ಯತೆಯನ್ನು, ಲಾಭವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಅಲಂಕಾರಿಕ ವಸ್ತುಗಳ ಲಾಭವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸ್ವನಿಯು ಶನಿಯು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಎರಡನೇ ಮನೆ ಕುಂಭರಾಶಿಯಲ್ಲಿ ಇರುವಾಗ ಆಹಾರದ ವ್ಯತ್ಯಯ, ಆಹಾರ ವ್ಯತ್ಯಯದ ಅಜೀರ್ಣತೆಯನ್ನು, ಅಜೀರ್ಣತೆಯಿಂದ ಉದರ ವ್ಯಾಧಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಶನೈಶ್ಚರನು ಕೀಲುಗಳ ನೋವುಗಳನ್ನು ಕೂಡ ಸೂಚನೆಯನ್ನು ಮಾಡುತ್ತಾನೆ. ರಾಹು ಭ್ರಾತೃಭಾವವಾಗಿರ್ತಕ್ಕಂತಹ ಮೂರನೇ ರಾಶಿ ಮೀನದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಸಾಹಸಮಯವಾಗಿರ್ತಕ್ಕಂತಹ ಕ್ರೀಡೆಗಳಲ್ಲಿ ಜಯಪ್ರಾಪ್ತಿಯನ್ನು ಹಾಗೂ ಸಾಹಸಮಯವಾಗಿರ್ತಕ್ಕಂತಹ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ತೊಡಗುವಿಕೆಯನ್ನು, ಅಲ್ಲಿ ಜಯಪ್ರಾಪ್ತಿ, ಕೀರ್ತಿ, ಯಶಸ್ಸನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಅದೇ ರಾಹುಗ್ರಹನು ಸಹೋದರ ಸಹೋದರ ಸಹೋದರಿಯರಲ್ಲಿ ಮನಸ್ತಾಪವನ್ನು ಕೂಡ ತೋರಿಸಿಕೊಡ್ತಾನೆ. ಕೇತುವು ಲಾಭಸ್ಥಾನವಾಗಿರ್ತಕ್ಕಂತಹ ಒಂಬತ್ತನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಇರುವಾಗ ಸ್ತ್ರೀಯರಿಂದ ವ್ಯವಹಾರ ಕ್ಷೇತ್ರದಲ್ಲಿ ನಷ್ಟವನ್ನು, ಹಾಗೆ ಸಾಂಸಾರಿಕ ಸುಖದಲ್ಲಿ ಅಶಾಂತಿಯನ್ನು, ಅದರಿಂದ ವೈರಾಗ್ಯ ಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಕೇತುಗ್ರಹನು ಹಿರಿಯರಲ್ಲಿ ಅನಾರೋಗ್ಯವನ್ನು ಕೂಡ ತೋರಿಸಿಕೊಡ್ತಾನೆ. ಮಕರ ಅಧಿಪತಿ ಶನಿ ಆದ್ದರಿಂದ ನೀಲಬಣ್ಣವು, ಕಪ್ಪು ಬಣ್ಣವು, ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ನೀಲಬಣ್ಣವು ಉತ್ತಮ ಫಲಪ್ರದಗಳು. ಮಕರ ಅಧಿಪತಿ ಶನಿ ಆದ್ದರಿಂದ ನೀಲಮಣಿಯ ಉಂಗುರ ಧರಿಸುವುದು ಬಹಳ ಉತ್ತಮ. ಈ ರೀತಿಯಾಗಿರ್ತಕ್ಕಂತಹ ಗ್ರಹ ಗತಿಯ ಮೇಲೆಗೆ ಇರತಕ್ಕಂತಹ ಮಕರ ರಾಶಿಯವರ ಏಳುವರಿ ಶನಿ ದೋಷ ಪರಿಹಾರಕ್ಕೋಸ್ಕರವಾಗಿ ತೈಲ ಅಂದರೆ ತಿಲ ಸಂಬಂಧಿ ಎಣ್ಣೆಯಿಂದ ದೀಪವನ್ನು ಹಚ್ಚುವಂತಹದ್ದು, ಶನಿದೇವರ ಅಷ್ಟೋತ್ತರ ಪಠನೆ ಮಾಡುವುದು ಬಹಳ ಉತ್ತಮ. ಈ ರೀತಿಯ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.